ಕಬ್ಬಿಣ ತುಂಬಿದ ಲಾರಿ ತಡೆದು ಪ್ರತಿಭಟನೆ ನಡೆಸಿದ ಕರವೇ ಪದಾಧಿಕಾರಿಗಳು. ಲ್ಯಾಂಡ್ ಆರ್ಮಿ ಮೂಲಕ ಸರಬರಾಜು ಆಗುವ ಕಬ್ಬಿಣ ಮತ್ತು ಸಿಮೆಂಟ್ ಅಕ್ರಮವೋ ಸಕ್ರಮವೋ ಎಂಬುದು ಅಧಿಕಾರಿಗಳು ತಿಳಿಸಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ತಾಲೂಕಾ ಅಧ್ಯಕ್ಷ ಮಂಜುನಾಥ್ ಅಧಿಕಾರಿಗಳ ನಡೆಗೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಚಳ್ಳಕೆರೆ ನಗರದ ಲ್ಯಾಂಡ್ ಆರ್ಮಿಯಲ್ಲಿ ಖಾಸಗಿ ಲಾರಿಗೆ ತುಂಬುತ್ತಿರುವ ಕಬ್ಬಿಣದ ರಾಡ್ಗಳಿಗೆ ಯಾವುದೇ ಪರವಾನಗಿ ಪಡೆಯದೆ, ಸೂಕ್ತವಾದ ದಾಖಲಾತಿಗಳು ಕೂಡ ಇಲ್ಲದೆ ಲಾರಿಗೆ ತುಂಬಿ ಸಾಗಾಟ ಮಾಡುವುದರಿಂದ ಖಾಸಗಿ ವ್ಯಕ್ತಿಗಳಿಗೆ ರವಾನೆಯಾಗುತ್ತದೆ ಎಂಬ ಅನುಮಾನ ಕಾಡುತ್ತಿದೆ. ಇನ್ನು ಸ್ಥಳದಲ್ಲಿ ಲಾರಿ ತಡೆದು ಕೇಳಿದರೆ ಹಿರಿಯೂರಿಗೆ ಎಂಬ ಉತ್ತರ ಮಾತ್ರ ಇದೆ, ಆದರೆ ಯಾವ ಕಾಮಗಾರಿಗೆ ಎಂದು ಮಾಹಿತಿ ಇಲ್ಲ. ಲ- ಖಾಲಿ ಲಾರಿ ತೂಕ ಮಾಡಿಸಿಲ್ಲ, ಕಬ್ಬಿಣ ಎಷ್ಟು ಟನ್ ತುಂಬುತ್ತಾರೆ ಎನ್ನುವ ಸರಿಯಾದ ಮಾಹಿತಿ ಕೂಡ ಇಲ್ಲ ಎಂದು ಕರವೇ ಯುವ ಘಟಕದ ಅಧ್ಯಕ್ಷ ರವಿಕುಮಾರ್ ನೇತೃತ್ವದಲ್ಲಿ ಕಬ್ಬಿಣ ತುಂಬಲು ಬಂದಿದ್ದ ಲಾರಿಯನ್ನ ತಡೆದು ಪ್ರತಿಭಟನೆಯನ್ನ ನಡೆಸಿದರು.
ಒಳಗೆ ಹೋದ್ರು ಅಧಿಕಾರಿಗಳು. ಅದಕ್ಕೆ ನಾವು ಗಾಡಿ ತಂದು ನಿಲ್ಲಿಸಿದೀವಿ ಕರವೇ ಫ್ರೆಂಡ್ ಶೆಟ್ಟಿ ಬಣದಿಂದ. ಅದೇನಂತ ಒನ್ ಒನ್ ಟು ಕಾಲ್ ಮಾಡಿದ್ದಾರೆ ನಮ್ಮ ಪ್ರಧಾನ ಕಾರ್ಯದರ್ಶಿಯವರು. ಅದೇನಂತ ಮುಂದೆ ಕಾದು ನೋಡ್ಬೇಕಾಗುತ್ತೆ.
ಅವ್ರು ಯಾವುದೇ ಜವಾಬ್ದಾರಿ ಇಲ್ಲದೆ ಉತ್ತರ ಕೊಡ್ತಿದ್ದಾರೆ. ಕೇಳಿದರೆ ಇಲ್ಲ, ನಮ್ಗೆ ಇದೇ ಥರ ಬರೋದು, ಗಾಡಿ ಲೋಡ್ ಆದಮೇಲೆ ನಾವು ಕಾಟ ಮಾಡಿಸೋದು, ಗಾಡಿ ಮುಂಚೆ ಕಾಟ ಮಾಡಿಸಲ್ಲ ಅಂತ ಹೇಳ್ತಾರೆ ಅವ್ರು. ಅಲ್ಲಿ ಬಂದಿರೋದನ್ನ ಬೇಕಿದ್ರೆ ಎಕ್ಸ್ಟ್ರಾ ಆದಮೇಲೆ ನಾವು ಬರ್ಕೊಂತೀವಿ ಅಂತ ಹೇಳ್ತಿದ್ದಾರೆ ಅವ್ರು.
ಎಲ್ಲಿಂದ ಎಲ್ಲಿಗೆ ಹೋಗುತ್ತಂತೆ ಗಾಡಿ ಇದು?
ಹಿರಿಯೂರು ಹೋಗ್ತಾ ಇದೆ ಗಾಡಿ ಇದು.
ಹಿರಿಯೂರಿಗೆ ಹೋಗ್ತಾ ಐತೆ ಅಂತ ಅವರ ಉತ್ತರ ಕೊಡ್ತಿದ್ದಾರೆ.
ಹ್ಞೂ ಇಲ್ಲ, ಅವ್ರು ಕೊಟ್ಟಿರೋ ಬಿಲ್ಲಲ್ಲಿ ಪರ್ಫೆಕ್ಟಾಗಿ ಯಾವುದೇ ಅಡ್ರೆಸ್ ಇಲ್ಲ.
ಇಲ್ಲ, ಕಾಟ ಯಾಕೆ ಮಾಡಿಸಿಲ್ಲ ಗಾಡಿ?
ಹಿರಿಯೂರು ಸಿ ಡಿ ಆರ್ ಆಫೀಸ್ ಅಂತ ಇದೆ ಅಷ್ಟೇ.
Bureau report, Kannada Janashree news, Challakere.